ಕಲಬುರಗಿ ತಾಲೂಕಿನ ಭೂಪಾಲ ತೆಗನೂರು ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಶಾಲಾ ಮಕ್ಕಳಿಗೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭೋಜನಾಲಯ ನಿರ್ಮಿಸಲಾಗಿದೆ. ಈ ಭೋಜನಾಲಯದಲ್ಲಿ ಮಕ್ಕಳಿಗೆ ಅರಿವು ಮೂಡಿಸುವ ಚಿತ್ರಗಳು ಮತ್ತು ರಾಷ್ಟ್ರೀಯ ಯೋಗ ದಿನಾಚರಣೆಯ ವಿಶೇಷ ಹಣ್ಣಿನ ರೈಲು, ನೀರಿನ ಬಳಕೆ, ಅನ್ನದ ಮಹತ್ವ, ಕನ್ನಡ ಮತ್ತು ಇಂಗ್ಲಿಷ್ ಅಕ್ಷರಮಾಲೆ, ತಿಂಗಳುಗಳ ಹೆಸರು, ಪೌಷ್ಟಿಕ ಆಹಾರ ಪದ್ಧತಿ ಇತರ ಮಾಹಿತಿಯನ್ನು ಚಿತ್ರಗಳ ಮೂಲಕ ಬಿಡಿಸಲಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಅಮರನಾಥ ಭೋಜನಾಲಯದಲ್ಲಿ ಬಿಡಿಸಿರುವ ಚಿತ್ರಗಳು ಮಾಹಿತಿಯೊಂದಿಗೆ ಸಂತಸ ತರುತ್ತವೆ ಎಂದರು.
ತಾಲೂಕು ಕಲಬುರಗಿ ಉತ್ತರ ವಲಯ. ಇದು ಪಂಚಾಯತ್ ಕಡೆಯಿಂದ ಇದು ಭೋಜನಾಲಯ ಕಟ್ಟಿಸಲು ಚಂದಾಗ್ಯದ್ರಿ. ಮೊದಲು ಅನ್ಕರ ತಾಕೊಂತ ಗಿಡದ ಬುಡಕ್ ಕುಂತು ಊಟ ಮಾಡ್ತೇವ್ರಿ. ಹಂದಿ ನಾಯಿ ಬರ್ತೀವ್ರಿ. ಪಂಚಾಯತಿದವ್ರಿಗೆ ಧನ್ಯವಾದ.
ಹಾಗೂ ಈ ಭೋಜನಾಲಯ
ಭೂಪಾಲ ತೆಗನೂರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುತ್ತುರಾಜ ಎಂ ಶೇಳಗಿ, ಮನ್ರೇಗಾ ಯೋಜನೆಯಡಿ ಶಾಲೆಯಲ್ಲಿ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭೋಜನಾಲಯ ನಿರ್ಮಿಸಲಾಗಿದೆ ಎಂದು ಹೇಳಿದರು.
ಜೊತೆನೆ ಮಕ್ಕಳಿಗೆ ಯೋಗ ಮತ್ತು ಆಹಾರ ಪದ್ಧತಿಗಳು ಗೊತ್ತಾಗಬೇಕು, ಒಳ್ಳೆ ಫುಡ್ಗಳು ಗೊತ್ತಾಗಬೇಕು, ಅವರಿಗೆ ಮಾದರಿಯಾಗಿ ಕೆಲವೊಂದು ಶಾಲೆ ಬಗ್ಗೆ ಮಾಹಿತಿಗಳು ಗೊತ್ತಾಗಬೇಕಂತ ಈ ಥರ ಪೇಂಟಿಂಗ್ ಎಲ್ಲ ಮಾಡಿಸಿ, ಯೋಗ ಅಂದ್ರೇನು, ಡೇಟು, ದಿನಾಂಕ, ಎ ಬಿ ಸಿ ಡಿ, ಅ ಇಗಳು ಎಲ್ಲ ಗೋಡೆ ಮೇಲ್ಗಳೆಲ್ಲ ಬರೆಸಿ ಹುಡುಗರಿಗೆ ಊಟ ಮಾಡ್ತಾ ಮಾಡ್ತಾನೆ ಕೆಲವೊಂದು ಹೆಲ್ತ್ ಬಗ್ಗೆ, ಊಟದ ಬಗ್ಗೆ ಕೆಲವು ವಿಚಾರಗಳು ಗೊತ್ತಾಗಲಿ, ಅವರಿಗೂ ಇದ್ರ ಬಗ್ಗೆ ಏನಂತ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಗೋಡೆಗಳ ಮೇಲೆ ಪೇಂಟಿಂಗ್ ಎಲ್ಲ ಮಾಡಿ ಮಾಡಿಸಿದ್ದೀವಿ.
ಒಳಗಡೆ ಬಂದ್ಬಿಡ್ತೀವಿ ಊಟ ಮಾಡುವಾಗ.
ಕಲಬುರಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವೀರಣ್ಣ ಕವಲಗಿ, ಇದೇ ಮಾದರಿಯಲ್ಲಿ ತಾಲೂಕಿನ ಇಪ್ಪತ್ತೆರಡು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಸರ್ಕಾರಿ ಮಾದರಿ ಶಾಲೆಗಳಲ್ಲಿ ಭೋಜನಾಲಯ ನಿರ್ಮಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಇಲ್ಲಿ ಇದ್ದಂತ ಅಧ್ಯಕ್ಷರು ಬಹಳ ಸಹಕಾರ ಕೊಟ್ಟರು ಮತ್ತು ಪಿ ಡಿ ಅವರು ಎರಡು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಮತ್ತು ಅಧ್ಯಕ್ಷರ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ನಿರ್ಮಿಸಬೇಕು ಅಂತ ಒಂದು ಪ್ಲಾನ್ ಮಾಡಿದ್ರು. ಹಾಗಾಗಿ ಇದೊಂದು ಒಳ್ಳೆಯ ಅವಕಾಶ ಮಾಡಿಕೊಟ್ರು. ಹಾಗಾಗಿ ಇದೊಂದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಇದೊಂದು ಭೋಜನಾಲಯ ನಿರ್ಮಿಸಿರುವುದರಿಂದ ಇಲ್ಲೆಲ್ಲ ಮಕ್ಕಳಿಗೆ ಒಂದು ಅನುಕೂಲವಾಗಿದೆ. ಇದೇ ಮಾದರಿಯಲ್ಲಿ ಬೇರೆ ಎಲ್ಲ ಕಡೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಿರ್ಮಿಸಬೇಕೆಂದು ನಿರ್ಧರಿಸಿದ್ದೇವೆ.